ಬೆಳಿಗ್ಗೆ ಎದ್ದು ನಿಮ್ಮ ದೇಹನ ಬಿಸಿ ಮಾಡಿ ಎಲ್ಲ ಆರ್ಗನ್ಸ್ ಸರ್ಕ್ಯುಲೇಷನ್ ಕ್ರಿಯೇಟ್ ಮಾಡಿ ಆ ಒಂದು ಯಾಂಗ್ ಎನರ್ಜಿನ ರೈಸ್ ಮಾಡೋದು ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟು ಎಲ್ಲ ಆಕ್ಟಿವಿಟಿ ಆದ್ಮೇಲೆ ನೀವು ಬೆಳಗಿನ ಆಹಾರ ಏನ್ ತಿಂತೀರಾ, ಎಸ್ಪೆಷಲಿ ಮಾರ್ನಿಂಗ್ ಫುಡ್, ಅದು ಹೈಬ್ರಿಡ್ ಆಗಿರಬಾರ್ದು, ರಿಫೈನ್ಡ್ ಆಗಿರಬಾರ್ದು, ಪ್ರಿಸರ್ವೇಟಿವ್ಸ್ ಹಾಕಿರಬಾರ್ದು. ಈ ಮೂರನ್ನು ಗುರ್ತಿಟ್ಕೊಳ್ಳಿ. ಹೈಬ್ರಿಡ್ ಆಗಿರಬಾರ್ದು, ರಿಫೈನ್ಡ್ ಆಗಿರಬಾರ್ದು, ಪ್ರಿಸರ್ವೇಟಿವ್ಸ್ ಹಾಕಿರಬಾರ್ದು. ಹೈಬ್ರಿಡ್ ಆಗಿದ್ರೆ ರಿಫೈನ್ಡ್ ಆಗಿದ್ರೆ ನಿಮ್ ದೇಹದಲ್ಲಿ ಇನ್ನು ಡೌನ್ ಆಗುತ್ತೆ, ಎಲ್ಲವೂ ಡೌನ್ ಆಗ್ತವೆ. ಈ ಪ್ರಿಸರ್ವೇಟಿವ್ಸ್ ಹಾಕಿದ್ರೆ ನಿಮ್ಮ ಇಂಟೆಸ್ಟೈನ್ ಹಾಳಾಗುತ್ತೆ. ನಿಮ್ಮ ಇಂಟೆಸ್ಟೈನ್ ಅಲ್ಲಿ, ಕರಳಿನಲ್ಲಿ ಇಪ್ಪತ್ತು ತರ ಹೆಲ್ತಿ ಬ್ಯಾಕ್ಟೀರಿಯಾಸ್ ಇರ್ತವೆ. ಒಂದು ಗೋಧಿ ಹಿಟ್ಟು, ಒಂದು ಕಡಲೆ ಹಿಟ್ಟು, ಒಂದು ಪ್ಯಾಕೆಟ್ ಅಲ್ಲಿ ಆರ್ ತಿಂಗಳು ಇಟ್ರು ಕೆಡಲ್ಲ ಅಂತಂದ್ರೆ, ವರ್ಷ ಇಟ್ರು ಕೆಡಲ್ಲ ಅಂದ್ರೆ, there is A some ಹೆಲ್ತಿನೋ ಅನ್ಹೆಲ್ತಿನೋ some preservatives. ಅದು ಹೊರಗಡೆ ಇರೋ ಬ್ಯಾಕ್ಟೀರಿಯಾನು ಕೊಲ್ಲುತ್ತೆ, ನಿಮ್ ದೇಹದಲ್ಲಿ ಇರ್ತಕ್ಕಂಥ ಹೆಲ್ತಿ ಬ್ಯಾಕ್ಟೀರಿಯಾನು ಕಿಲ್ ಮಾಡುತ್ತೆ. ಯಾವಾಗ ನಿಮ್ ಗಲ್ಟಲ್ಲಿರೋ ಹೆಲ್ತಿ ಬ್ಯಾಕ್ಟೀರಿಯಾ ಡೌನ್ ಆಗ್ತಾ ಹೋಗುತ್ತೋ, ನೀವು ತಿಂದಿರೋ ಊಟ ಸರಿಯಾಗಿ ಅಬ್ಸರ್ವ್ ಆಗಲ್ಲ. ಅದು ಅಲ್ಲಿಂದಾನೇ ನಿಮ್ಗೆ ಕಾನ್ಸ್ಟಿಪೇಷನ್, ಲೂಸ್ ಮೋಷನ್, ಇನ್ನೊಂದ್ ಇನ್ನೊಂದು ಸ್ಟಾರ್ಟ್ ಆಗಿ ಅಲ್ಲಿಂದಾನೇ ಬಿ ಪಿ ಜಿ ವೇರಿಯೇಷನ್ ಆಗೋದು, ಸೊಂಟ ವೇರಿಯೇಷನ್ ಆಗೋದು, ಪಿ ಸಿ ಓ ಡಿ ಆಗೋದು, ಇನ್ನೊಂದು ಇನ್ನೊಂದು ಆಗೋದು ಆಗೋದು. ಏನೆಲ್ಲ ಆಹಾರನ ಮನೆಗೆ ತರ್ತಿರೋ ಆದಷ್ಟು ಪ್ಯಾಕೆಟ್ ರಹಿತವಾಗಿರ್ಲಿ. ಎರಡು ಇರ್ತಾವ ಶಾಪನ ಶೆಟ್ಟಿ ಹತ್ರ, ಒಂದು ಪ್ಯಾಕೆಟ್ ತೋರಿಸ್ತಾನೆ, ಒಂದು ಲೂಸ್ ಆಗಿ ಹಿಂಗ್ ಹಾಕಿ ಕೊಡ್ತೀನಿ ಅಂತಾನ. ಸೊ ಲೂಸ್ ಆಗಿರೋದ ತಗೊಂಬನ್ನಿ, ಆದಷ್ಟು ಅವಾಯ್ಡ್ ಮಾಡಿ ಪ್ಯಾಕೆಟ್ ಅಲ್ಲಿ ಇರೋದನ್ನ. Got it? This is about yin energy. So I hope ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ದೇಹಕ್ಕೆ ಈ ಕಫ ತತ್ವ, ಇನ್ ಎನರ್ಜಿಯ ಪ್ರಾಮುಖ್ಯತೆ ಏನು ಅಂತ ನಿಮ್ಗೆ ಆನ್ಸರ್ ಆಲ್ರೆಡಿ ಸಿಕ್ಕಿರುತ್ತೆ. ಡಯಟ್ ಮಾಡ್ಬೇಕಾ ಬೇಡ ಅಂತೇಳಿ. ಡಯಟ್ ಮಾಡ್ತೀರಾ? ಡಯಟ್ ಮಾಡಿದ್ರೆ ಪೇಷಂಟ್ ಆಗ್ತೀರಾ. ನೀವ್ ಯಾವಾಗ ಡಯಟ್ ಮಾಡ್ಬೇಕಂದ್ರೆ ನಿಮ್ಮ ದೇಹದಲ್ಲಿ ಹೆಲ್ತಿ ಫ್ಯಾಟ್ ಇದ್ರೆ, ಅಂದ್ರೆ ನೀವು ಒಂದು ಗೂಳಿ ತರ ಇದ್ರೆ, ಕೊಬ್ಬಿದ ಕುರಿ ತರ ಇದ್ರೆ ಯಾವಾಗ ಮೂರ್ ತಿಂಗಳಿಗೆ ಆರ್ ತಿಂಗಳಿಗೆ ಒಪ್ಪತ್ ಮಾಡ್ಬೋದು. ನಿಮ್ಮ ದೇಹದಲ್ಲೇ ನೆಟ್ಟಿಗೆ ಎನರ್ಜಿ ಇಲ್ಲ, ಬ್ಲಡ್ ಇಲ್ಲ, ಮಸಲ್ಸ್ ಎಲ್ಲ ಜೋತ್ ಬಿದ್ದಿದ್ದಾವೆ, ಮೂಳೆಗಳೆಲ್ಲ ಪಟ ಪಟ ಅಂತ ಮುರಿದೋಗಂಗೆ ಅದಾವೆ. ನೀವು ಯಾವ ಉದ್ದೇಶಕ್ಕೆ ಡಯಟ್ ಮಾಡ್ತಾ ಇದೀರ ಅಂತ ಅರ್ಥ ಆಗ್ತಿಲ್ಲ. ನೀವು ಹೆಲ್ತಿ ಆಗಿರ್ಬೇಕಂದ್ರೆ ಚೆನ್ನಾಗಿ ತಿನ್ನಿ. ಇವಾಗ ಎಷ್ಟು ತಿಂತಾ ಇದ್ರಲ್ಲ ಅದ್ರ ಡಬಲ್ ತಿನ್ನಿ. ಅದನ್ನ ಕರಗಿಸ್ರಿ. ಕರಗಿಸಿದಾಗ ರಕ್ತ, ಮಾಂಸ, ಮೂಳೆ ಎಲ್ಲ ಆಗುತ್ತೆ. ಇನ್ಕ್ಲೂಡಿಂಗ್ ನನ್ನೂ ಸೇರಿಸಿ ಇಲ್ಲಿರೋ ಎಲ್ರು ಡಯಟ್ ಮಾಡೋಷ್ಟು ಶಕ್ತಿ ನಮ್ಗಿಲ್ಲ. ಶಕ್ತಿನ ಸೆನ್ಸ್ ಅಷ್ಟೊಂದು ಕೊಬ್ಬಿಲ್ಲ, ಹೆಲ್ತಿ ಫ್ಯಾಟ್ ಇಲ್ಲ. ಡಯಟ್ ಹೆಸರಲ್ಲಿ ಸುಮಾರು ಜನ ವೀಕ್ ಆಗ್ತಾ ಇದ್ದೀರಾ. ಸುಮಾರು ಜನ ನನ್ನ ಕ್ಲಿನಿಕಲ್ಲಿ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಸರ್ ಡಯಟ್ ಮಾಡ್ದಲ್ಲಿಂದ ಹಿಂಗಾಯ್ತು ಹಂಗಾಯ್ತು ಇದಾಯ್ತು ಅಂತ ಆಗತ್ತೆ. ಮತ್ತೇನ್ ಮಾಡ್ಬೇಕು? ಡಯಟ್ ಮಾಡಿದ್ರೆ ತುಂಬಾ ಒಳ್ಳೇದಂತಿದ್ದಾರೆ, ಮಾಡ್ಬೇಕಾ ಬೇಡ? ಹ್ಮ್ ಅಲ್ಲ, ಯಾಕಂದ್ರೆ ಊರೆಲ್ಲ ಒಂದ್ ಹೇಳಿದ್ರೆ ನಾವ್ ಇನ್ನೊಂದ್ ಹೇಳಿದ್ರನಾಗೆ ಅದಕ್ಕೊಂದು ಆಧಾರ ಇರ್ಬೇಕು, ಸುಮ್ ಸುಮ್ನೆ ಹೇಳೋದಲ್ಲ. ನಾನು ಇವತ್ತು ಹೇಳ್ತೀನಿ ನಿಮ್ಗೆ ಡಯಟ್ ಮಾಡೋದ್ ಬೇಡ ಅಂತ. ಯಾಕೆ ಅಂತಂದ್ರೆ ನಾನು ಈ ಎಂಟೈರ್ ಸೈನ್ಸ್ ಕಲ್ತಿರೋದು ನಮ್ಮ ಪೂರ್ವಜರ್ ನೋಡಿ, ಅಪ್ಪ ತಾತ ಮುತ್ತಾತ ನೋಡಿ ಇದನ್ನೆಲ್ಲ ಕಲ್ತು ನಿಮ್ಗೆ ಹೇಳ್ತಿರೋದು. ನಮ್ಮಪ್ಪ ಜೀವನ್ ಎಪ್ಪತ್ತು ವರ್ಷ ಬದುಕಿದ್ರು ಒಂದ್ ದಿವ್ಸನೂ ಡಯಟ್ ಮಾಡಿಲ್ಲ ಅವರು, ಇನ್ನ ಕೊಟ್ರೆ ಎಕ್ಸ್ಟ್ರಾ ತಿನ್ನೋರು. ನಮ್ಮ ಅಜ್ಜಿ ಡಯಟ್ ಕೇಳಿಲ್ಲ ನಾನು. ನಮ್ಮಮ್ಮ ವರ್ಷಕ್ಕೆ ಎರಡೇ ಸತಿ ಒಂದ್ ಒಪ್ಪತ್ತು ಬಿಡೋರು. ಒಂದ್ ನಾಗರಮಾಸೆಗೆ, ಒಂದ್ ನಮ್ ಕಡೆ ಮೊಹರಂ ಮಾಡ್ತಾರೆ ಪೀರ್ಲಬ್ಬ, ಆ ಎರಡ್ ದಿನ ಮಧ್ಯಾಹ್ನ ಊಟ ಮಾಡ್ದಂಗ ಒಂದೇ ಸತಿ ಮೂರ್ ಗಂಟೆಗೆ ನಾಲ್ಕು ಗಂಟೆಗೆ ಊಟ ಮಾಡೋರು. ಅಂದ್ರೆ ಒಂದಪ್ಪತ್ತು ಬಿಟ್ಟಿರೋರು ಅಲ್ವಾ? ಮತ್ತೆ ಇವಾಗೇನು ಇಂಟರ್ಮೀಡಿಯೇಟ್ ಫಾಸ್ಟಿಂಗು, ಆ ಫಾಸ್ಟಿಂಗ್ ಈ ಫಾಸ್ಟಿಂಗ್ ಅಂತ ತುಂಬಾ ಹೇಳ್ತಾರೆ. ಹೆಲ್ತಿ ಆಗಿರ್ಬೇಕಂದ್ರೆ ಅದ್ ಮಾಡ್ಬೇಕು ಇದ್ ಮಾಡ್ಬೇಕಂತಾರೆ. ನಿಜನಾ? ಮಾಡ್ಬೇಕಾ ಬೇಡ? ಕ್ವಶನ್. ಯಾಕೆಂದ್ರೆ ಆಹಾರವೇ ನಿಮ್ಗೆ ಔಷಧಿ, ಆಹಾರವೇ ನಿಮಗೆ ಶಕ್ತಿ ಕೊಡೋದು. ನಿಮ್ಗೆ ಅದು ಹೆಚ್ಚಾಗಿದ್ರೆ ಡಯಟ್ ಮಾಡಿ. ಹೆಲ್ತಿ ಫ್ಯಾಟ್ ಅಂದ್ರೆ ನಿಮ್ಗೊಂದ್ ಎರಡ್ ಒಂದ್ ಎರಡ್ ದಿನ ಉಪವಾಸ ಇದ್ರೂನು ಗ್ಯಾಸ್ಟ್ರಿಕ್ ಆಗಲ್ಲ, ತಲೆ ಸುತ್ತು ಬರ್ತಾ ಇಲ್ಲ, ಸುಸ್ತಾಗ್ತಾ ಇಲ್ಲ, ಓಕೆ, ನಿತ್ರಾಣ ಇಲ್ಲ, ಕಣ್ಣು ಮಂಜಾಗಲ್ಲ. ನೀವು ಒಂದ್ ದಿವ್ಸ ಎರಡ್ ದಿವ್ಸ ಆಹಾರ ಬಿಟ್ರು ಇವ್ ಯಾವ ಸಿಂಪ್ಟಮ್ಸ್ ಇಲ್ಲ ಅಂದ್ರೆ ಓ ನೀವು ಕೊಬ್ಬಿದ ಕುರಿನೇ, ಅವಾಗ ಅವಾಗ ಊಟ ಬಿಡ್ಬೋದು. ನೀವು ಒಂದ್ಸತಿ ಊಟ ಬಿಟ್ರೇನೆ ಗ್ಯಾಸ್ಟ್ರಿಕ್ ಆಗ್ತೈತೆ, ಇನ್ನೊಂದ್ಸತಿ ಊಟ ಬಿಟ್ರೆ ಕಣ್ ತಿರುಗ್ತೈತೆ. <laughs> ಇದೆಲ್ಲ ಇಟ್ಕೊಂಡು ಅದ್ ಹೆಂಗ ಫಾಸ್ಟಿಂಗ್ ಮಾಡ್ತೀರಾ ನೀವು ಅಲ್ವಾ? ಸೊ ಫಾಸ್ಟಿಂಗ್ ಅವಶ್ಯಕತೆ ಸದ್ಯಕ್ ನಮ್ಗಿಲ್ಲ. ಬಟ್ ಆ ಎಕ್ಸ್ಟ್ರಾ ಫ್ಯಾಟ್ ಅಕ್ಯುಮುಲೇಷನ್ ಆಗದಂಗೆ, ವೇಟ್ ಗೇನ್ ಆಗದಂಗೆ ನಮ್ಮ ಲೈಫ್ ಸ್ಟೈಲ್ನ ಯಾವ ತರ ಆಹಾರ ತಗೋಬಹುದು? ಎಲ್ರಿಗೂ ಈ ಪಿಪಿಟಿ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ, ಪ್ರೆಸೆಂಟೇಶನ್ ಹೇಳ್ತಾ ಇರೋದು. ಈ ಒಂದು ಸಿಂಬಲ್ ಏನ್ ರೆಪ್ರೆಸೆಂಟ್ ಮಾಡುತ್ತೆ ಅಂದ್ರೆ ಒಂದು ದಿವಸದಲ್ಲಿ ಇನ್ ಅಂಡ್ ಯಾಂಗ್ ಹೇಗಿರ್ಬೇಕು ಒನ್ ಡೇ ಅಲ್ಲಿ. ಸೊ ಇನ್ ಯಾವಾಗಿರುತ್ತೆ, ಯಾಂಗ್ ಯಾವಾಗಿರುತ್ತೆ? ಇನ್ ಅಂದ್ರೆ ಕೋಲ್ಡ್ನೆಸ್, ಯಾಂಗ್ ಅಂದ್ರೆ ಹೀಟ್. ಸೊ ನಿಮ್ಮ ದೇಹದಲ್ಲಿ ಅಂದ್ರೆ ಹೊರಗಿನ ಪ್ರಪಂಚದಲ್ಲಿ ಯಾಂಗ್ ಸ್ಟಾರ್ಟ್ ಆಗೋದು ಯಾವಾಗ ಅಂತಂದ್ರೆ ರಾತ್ರಿ ಒಂದ್ ನಾಲ್ಕ್ ಗಂಟೆ, ಅರ್ಲಿ ಮಾರ್ನಿಂಗ್ ಫೋರ್ ಓ ಕ್ಲಾಕ್ ಸ್ವಲ್ಪ ರೈಸ್ ಆಗುತ್ತೆ. ಅದು the best Yang energy ಯಾವಾಗಿರುತ್ತೆ ಅಂತಂದ್ರೆ ಬೆಳಿಗ್ಗೆ ಒಂದ್ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ. ಹನ್ನೆರಡು ಗಂಟೆಗೆ ಉರಿ ಬಿಸಿಲಿರುತ್ತೆ, ಒಂದು ಗಂಟೆ ಎರಡು ಗಂಟೆ, ಇದು ಯಾಂಗ್ ಎನರ್ಜಿ ಇರೋ ಟೈಮ್. ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ. ಇನ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಸಂಜೆ ಆರು ಗಂಟೆಯಿಂದ ರಾತ್ರಿ ಎರಡು ಗಂಟೆವರೆಗೂ, ಎರಡು ಗಂಟೆ ಮೂರು ಗಂಟೆವರೆಗೂ. ಈ ಕಪ್ಪು ಕಲರ್ ಇದೆ ಅಲ್ವಾ, ಅದು ಇನ್ ಎನರ್ಜಿನ ರೆಪ್ರೆಸೆಂಟ್ ಮಾಡುತ್ತೆ, ಕೋಲ್ಡ್ನೆಸ್ ನ. ವೈಟ್ ಕಲರ್ ಇರೋದು ಯಾಂಗ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇದರ ಅರ್ಥ ಈ ಯಾಂಗ್ ಇರೋ ಟೈಮಲ್ಲಿ ನೀವು ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಈ ಟೈಮಲ್ಲಿ ನೀವು ಯಾಂಗ್ನ ಗಳಿಸ್ಬೋದು. ಏನ್ ಗಳಿಸ್ಬೋದು? ಯಾಂಗ್ನ ಗಳಿಸ್ಬೋದು. ಹೇಗ್ ಗಳಿಸ್ಬೋದು ಯಾಂಗ್ ಎನರ್ಜಿನ? ಬೆಳಿಗ್ಗೆ ಐದೂವರೆಯಿಂದ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ತನಕ ನೀವು ಆಕ್ಟಿವ್ ಆಗಿರ್ಬೇಕು, ಫಿಸಿಕಲಿ, ಮೆಂಟಲಿ. ಯಾಕೆ ಹೇಳಿ? ಅವಾಗ ಹೊರಗಡೆ ಪ್ರಕೃತಿಯಲ್ಲಿ ಯಾಂಗ್ ಇರುತ್ತೆ, ಅದೇ ತರ ನಿನ್ನ ದೇಹದಲ್ಲಿ ಯಾಂಗ್ ಇರುತ್ತೆ. ನೋಡಿ, ಬಿಸಿಲಿತ್ತ ನಿಮ್ಮ ಸ್ಟಮಕ್ ಚುರ್ರಂತತ್ತೆ, ಮೋಡ ಕವಿದ ವಾತಾವರಣ ಇದ್ರೆ ಏನ್ ಊಟ ಮಾಡ್ತೀವಿ ಬಿಡ ಅನ್ಸುತ್ತೆ, ಅಷ್ಟು ಸ್ಟ್ರಾಂಗ್ ಇರಲ್ಲ. ಅಂದ್ರೆ ನಿಮ್ಮ ಜಠರಾಗ್ನಿ directly proportional to external sun sunrays ಮೇಲೆ ಡಿಪೆಂಡ್ ಇರುತ್ತೆ. ಸೊ ಹಾಗಾಗಿ ಈ ಯಾಂಗ್ ಇರೋ ಟೈಮಲ್ಲಿ, ಪ್ರಕೃತಿಯಲ್ಲಿ ಯಾಂಗ್ ಇರೋ ಟೈಮಲ್ಲಿ ನಿಮ್ಮ ಜಠರಾಗ್ನಿ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಸೊ that ನೀವು ಅದಕ್ಕೇನಾದ್ರೂ ಹಾಕಿ ಕೆಲಸ ಮಾಡಿಸ್ಕೋಬಹುದು, ಅದಕ್ಕೇನಾದ್ರೂ ಕೊಟ್ಟು ಕೆಲಸ ಮಾಡಿಸ್ಕೋಬಹುದು. ಏನ್ ಕೆಲಸ ಮಾಡುತ್ತೆ ಸ್ಟಮಕ್ಕು? ನಿಮ್ಮ ಆಹಾರನ ಜೀರ್ಣ ಮಾಡುತ್ತೆ. ನೀವು ತಗೊಂಡಿರೋ ಆಹಾರ ಬೆಸ್ಟ್ ಆಗಿ ಜೀರ್ಣ ಆಗ್ಬೇಕು ಅಂತಂದ್ರೆ ನೀವು ಆಹಾರನ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಒಳಗ್ ಕೊಡ್ಬೇಕು, ಬೆಸ್ಟ್ ಫುಡ್. ಈ ಟೈಮಲ್ಲಿ ನೀವೇನು ಆಹಾರ ಕೊಡ್ತೀರೋ, ಪ್ರಕೃತಿಯಲ್ಲಿ ಯಾಂಗ್ ಎನರ್ಜಿ ಹೀಟ್ ಜಾಸ್ತಿ ಇರೋದ್ರಿಂದ, ನಿಮ್ಮ ದೇಹದಲ್ಲಿ ಹೀಟ್ ಇರೋದ್ರಿಂದ ಆಹಾರ ಚೆನ್ನಾಗಿ ಜೀರ್ಣ ಆಗತ್ತೆ, ಅದು ರಕ್ತ ಕನ್ವರ್ಟ್ ಆಗ್ಬಿಟ್ಟು ನಿಮ್ಮ ದೇಹನ ಪೋಷಣೆ ಮಾಡುತ್ತೆ. ಸೊ ಚೆನ್ನಾಗಿ ಊಟ ಮಾಡಿ ಈ ಟೈಮಲ್ಲಿ. ಹಾಗಾದ್ರೆ ರಾತ್ರಿ ಊಟ ಮಾಡಬಾರ್ದೇನ್ ಸರ್ ಅಂದ್ರೆ, ಅದು ನಿಮ್ಮ ಅಭ್ಯಾಸ ಮತ್ತು ನಿಮ್ಮ ಶಕ್ತಿಯ ಒಂದು ರಿಕ್ವೈರ್ಮೆಂಟ್ ಮೇಲೆ ಹೋಗುತ್ತೆ. ಸುಮಾರು ಜನ ನಮ್ಮ ಫ್ರೆಂಡ್ಸ್ ರಾತ್ರಿ ಊಟ ಮಾಡಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಅಭ್ಯಾಸ ಇಲ್ಲ ಅಂತಲ್ಲ, ಅಭ್ಯಾಸ ಇತ್ತು ಮೊದ್ಲು. ಇತ್ತೀಚೆಗೆ ರಾತ್ರಿ ಊಟ ಮಾಡಿದ್ರೆ ಜೀರ್ಣ ಆಗ್ತಿಲ್ಲ, ಅದಕ್ಕೆ ತಿಂತಾ ಇಲ್ಲ. ಸುಮಾರು ಜನ ಟೂ ಮೀಲ್ಸ್ ಮಾಡ್ಬಿಟ್ಟಿದ್ದಾರೆ ಇವಾಗ. ಹನ್ನೊಂದು ಗಂಟೆಗೆ ಊಟ ಮಾಡೋದು, ಮತ್ತೆ ಸಂಜೆ ಐದು ಗಂಟೆ ಆರು ಗಂಟೆಗೆ ಊಟ ಮಾಡೋದು. ಯಾಕೆ ಅಂತಂದ್ರೆ ಅವರು ಏಳು ಎಂಟು ಗಂಟೆ ಮೇಲೆ ಊಟ ಮಾಡಿದ್ರೆ ಜೀರ್ಣ ಆಗ್ತಾ ಇಲ್ಲ. ಯಾಕೆ ಹೇಳಿ? ಸಂಜೆ ಐದು ಗಂಟೆ ಮೇಲೆ ಇನ್ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಡಯಟ್ ಊಟ ಬಿಡೋದೇನ್ ಬೇಡ, ಊಟ ಮಾಡೋದಾದ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಮೂರು ಗಂಟೆ ಒಳಗ್ ಮಾಡ್ಬಿಡಿ. ಇಲ್ಲ ಸರ್ ಸಂಜೆ ತುಂಬಾ ಹಸುವಾಗುತ್ತೆ ನನಗೆ ಅಂತ ಹೇಳೋರಿದ್ರೆ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಏನೇ ತಿಂದ್ರು ಹಸಿ ತಿನ್ಬಾರ್ದು. ಯಾಕೆ ಹೇಳಿ? ಹಸಿಯಾಗಿ ನೀವೇನಾದ್ರು ಕೊಟ್ರೆ ದೇಹ ತಂಪಾಗುತ್ತೆ. ಹಸಿ ತರಕಾರಿ, ಹಣ್ಣುಗಳು, ಮೊಸರು, ಮಜ್ಜಿಗೆ, ಓಕೆ, ಇದೆಲ್ಲವುದನ್ನು ನೀವು ಯಾವುದೇ ಕಾರಣಕ್ಕೂ ಮೂರು ಗಂಟೆ ಮೇಲೆ ದೇಹಕ್ಕೆ ಕೊಡಬೇಡಿ. ಹಸಿ ತರಕಾರಿ ಹಣ್ಣು ತಿನ್ನೋ ಟೈಮ್ ಯಾವ್ದಪ್ಪ ಅಂದ್ರೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ. ಆ ಟೈಮಲ್ಲಿ ಎಕ್ಸ್ಟ್ರೀಮ್ ಯಾಂಗ್ ಎನರ್ಜಿ ಇರುತ್ತೆ, ನಿಮ್ ದೇಹ ಬಿಸಿಯಾಗಿರುತ್ತೆ. ಆ ಟೈಮಲ್ಲಿ ನೀವು ಹಣ್ಣುಗಳು ಕೊಟ್ರೆ, ಮಜ್ಜಿಗೆ ಕೊಟ್ರೆ, ಜ್ಯೂಸ್ಗಳು ಕೊಟ್ರೆ ವಾರ್ಮ್ ಆಗಿರುತ್ತಲ್ವ, ಡೈಜೆಸ್ಟ್ ಮಾಡುತ್ತೆ. ತುಂಬಾ ಜನ ರಾತ್ರಿ ಹೊತ್ತು ಐಸ್ ಕ್ರೀಮ್ ತಿಂತೀರಾ, ರಾತ್ರಿ ಜ್ಯೂಸ್ಗಳು ಕುಡಿತೀರಾ, ಹಸಿ ತರಕಾರಿಗಳು ತಿಂತೀರಾ. ಈ ತರ ಹ್ಯಾಬಿಟ್ಸ್ ಇಟ್ಟರೆ ನಿಮ್ ಸ್ಟಮಕ್ ವೀಕ್ ಆಗ್ತಾ ಹೋಗುತ್ತೆ. ನೀವು ಮಧ್ಯಾಹ್ನ ಮೂರು ಗಂಟೆ ಮೇಲೆ ಏನೇ ತಿಂದ್ರು ಬೇಯಿಸಿ ತಿನ್ಬೇಕು. ಹಣ್ಣು ತಿಂದ್ರು ಬೇಯಿಸ್ಕೊಂಡು ತಿನ್ನಿ. ಈ ಕೇರಳದವ್ರು ತಿಂತಾರಲ್ವಾ, ಬಾಳೆಹಣ್ಣಿನ ಬೇಯಿಸ್ಕೊಂಡ್ ತಿಂತಾರೆ, ಆಪಲ್ನ ಬೇಯಿಸ್ಕೊಂಡ್ ತಿಂತಾರೆ. ಆ ತರ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಏನೇ ತಿಂದ್ರು ಬೇಯಿಸಿರೋದು. ಬಟ್ ಬೆಳಿಗ್ಗೆ ಊಟ, ಮಧ್ಯಾಹ್ನ ಊಟ ಪ್ರಾಪರ್ ಆಗಿರ್ಲಿ, ಸೂಪರ್ಬ್ ಆಗಿ ಚೆನ್ನಾಗಿ ತಿನ್ನಿ. ಯಾಕೆ ಚೆನ್ನಾಗಿ ತಿನ್ಬೇಕು ಅಂದ್ರೆ, ನೀವು ಅವಾಗ ಊಟ ಮಾಡಿರೋದು ನಿಮ್ಮ ದೇಹಕ್ಕೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಯಾಕೆ ಅಂದ್ರೆ ಪ್ರಕೃತಿಯಲ್ಲಿ ನಿಮ್ಮ ದೇಹದಲ್ಲಿ ಎರಡಲ್ಲಿ ಹೀಟ್ ಇರುತ್ತೆ, ತಿಂದಿದ್ದು ಚೆನ್ನಾಗಿ ಜೀರ್ಣ ಆಗತ್ತೆ. ಕ್ಲಿಯರ್? ಯಾವಾಗ ಏನ್ ತಿನ್ಬೇಕಂತ ಯಾವ ನ್ಯೂಟ್ರಿಷನ್ ನ ಕೇಳಬೇಡಿ. ಪ್ರಕೃತಿ ನಿಮ್ಮ ದೇಹ ಎರಡು ಹೊಂದ್ಕೊಂಡು ಹೋಗ್ತಾ ಇರುತ್ತೆ. ಪ್ರಕೃತಿಯಲ್ಲಿ ಆಗೋದು ನಿಮ್ ದೇಹದಲ್ಲಿ ಆಗುತ್ತೆ. ಪ್ರಕೃತಿಯಲ್ಲಿ ಏನಾಗುತ್ತೋ ಅದೇ ತರ ನೀವು ನಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಮಳೆಗಾಲ ಒಂದ್ ಸಂಜೆ ಆರು ಗಂಟೆಗೆ ಮಳೆ ಬರ್ತಾ ಇದೆ, ಏಳು ಗಂಟೆಗೆ, ನಾಲ್ಕು ಗಂಟೆಗೆ ಅಂದ್ರೆ ನಾವಪ್ಪವ್ರು ಕಡಲೆ ಹುರಿಯೋರು, ಹುರುಗಡ್ಲೆ ನಾವು ಅವಾಗೆಲ್ಲ ಬೆಳೀತಾ ಇದ್ದೀವಿ. ಸೊ ಹುರುಗಡ್ಲೆ ಯಾಕೆ ಹುರಿತಾರೆ ಅವಾಗ ಗೊತ್ತಿದ್ದಿಲ್ಲ, ಇವಾಗ ಗೊತ್ತಾಗಿತ್ತು ನನ್ಗೆ. ಹುರುಗಡ್ಲೆ ನಿಮ್ ದೇಹನ ಅದು ಉಷ್ಣಕಾರಿ, ಬೆಚ್ಚಗ್ ಮಾಡುತ್ತೆ. ಸಂಜೆ ಟೈಮಲ್ಲಿ ಹುರುಗಡ್ಲೆ ಹುರ್ಕೊಂಡ್ ತಿಂತಿದ್ವಿ ಮಳೆ ಬರೋ ಟೈಮಲ್ಲಿ. ಮಳೆ ಅನ್ನೋದೇನು ಡ್ಯಾಮ್ನೆಸ್, ವೆಟ್, ಹುರುಗಡ್ಲೆ ಡ್ರೈ, ಅವೆರಡು ಮ್ಯಾಚ್ ಆಗುತ್ತೆ. ನೀವು ಹುರುಗಡ್ಲೆನ ಬೆಳಿಗ್ಗೆ ತಿಂದೆ ಮಧ್ಯಾಹ್ನ ತಿಂದೆ ಅಂದ್ರೆ ಗ್ಯಾಸ್ಟ್ರಿಕ್ ಆಗ್ತೈತೆ, ಬಿಸಿ ಅಲ್ವಾ. ಅದೇ ತರ ಸುಮಾರು ಜನ ಮ ಎಸ್ಪೆಷಲಿ ಮಕ್ಳಿಗೆ ಹೇಳ್ತಾ ಇದ್ದೀನಿ, ಮಕ್ಳಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಅದ್ಭುತವಾದ ರಿಸಲ್ಟ್ಸ್ ಇದೆ. ನೀವೆಲ್ಲ ನೋಡಿರ್ಬೋದು. ಈ ಬೇಸಿಕ್ ಕ್ಲಾಸ್ ಕಲ್ತ್ಕೊಂಡಿರೋರೆ ಎಲ್ಲಾ ಮಕ್ಳ ಕಾಯಿಲೆನೂ ವಾಸಿ ಮಾಡ್ತಾ ಇದಾರೆ ಇವತ್ತು ನಮ್ಮಲ್ಲಿ. ನಿನ್ನೆ ಯಾರೋ ಫೀಡ್ಬ್ಯಾಕ್ ಕೇಳಿದ್ರಲ್ವಾ. ಬಟ್ ಒಂದ್ ತಿಂಗಳು ಎರಡ್ ತಿಂಗಳು ಬಿಟ್ಟು ಮತ್ತೆ ಕರ್ಕೊಂಡ್ ಬರ್ತಾರ, ಸರ್ ನೀವು ಕೊಟ್ಟಾಗ ವಾಸಿ ಆಯ್ತು ಸರ್, ನನ್ ಮಗಗ್ ಮತ್ತೆ ಕೋಲ್ಡ್ ಆಗುತ್ತೆ, ಮತ್ತೆ ಜ್ವರ ಬಂದೈತೆ ಅಂತ. ಯಾಕೆ ಅಂತಂದ್ರೆ ಇದೊಂದ್ ಮಾತು ನೆನ್ಪಿಟ್ಕೊಳ್ಳಿ, ನಿಮ್ ಯಾರಿಗೂ ಹಣ್ಣು ತಿನ್ನೋ ಯೋಗ್ಯತೆ ಇಲ್ಲ, ಬೇಜಾರ್ ಮಾಡ್ಕೋಬೇಡಿ, ಏನ್ ಡಬ್ಬ ಸೈನ್ಸ್ ಹೇಳ್ತಾನೆ ಅಂತ. ನಾವು ಸುಮಾರು ಮಕ್ಕಳ ಮೇಲೆ ದೊಡ್ಡವರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದೀವಿ Basava Acu Academy ರಿಸರ್ಚ್ ಟೀಮ್ ಇಂದ. ಹಣ್ಣುಗಳು ಯಾವಾಗ ಕೊಡ್ಬೇಕಂತ ಹೇಳ್ತೀನಿ ನೋಡಿ, ನಿಮ್ಮ ದೇಹ ಬಿಸಿಯಾಗಿರ್ಬೇಕು, ದೇಹ ಬಿಸಿಯಾಗಿರ್ಬೇಕು, ವಾರ್ಮ್ ಆಗಿರ್ಬೇಕು. ಅವಾಗ ಹಣ್ಣು ಕೊಟ್ಟಾಗ ಅದು ನ್ಯೂಟ್ರಿಷನ್ ಕೊಡುತ್ತೆ, ದೇಹನ ಕೂಲು ಮಾಡುತ್ತೆ. ನಿಮ್ ಮಕ್ಕಳು ಹೊರಗಡೆ ಚೆನ್ನಾಗಿ ಆಟ ಆಡಿ ಬರ್ತಾರೆ. ನಮ್ಗೆ ಇನ್ನೂ ನೆನಪಿದೆ, ಮನೆ ಹೊರಗಡೆ ಹೋಗಿ ಮನೆಗ್ ಬಂದು ಓಡೋಗ್ತಿದ್ವಿ ಅಡಿಗೆ ಮನೆಗೆ ಹೋಗಿ ಒಂದ್ ಚೊಂಬು ನೀರನ್ನ ಗಟ್ಟ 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 ಕುಡಿದ್ಬಿಟ್ಟು ಹಾ ಅಂತಿದ್ವಿ. ಅದು ದಾಹ. ನಿಮ್ ದೇಹಕ್ಕೆ ಇನ್ ಎನರ್ಜಿ ಬೇಕು. ಅವ್ರಿಗೆ ಹಣ್ಣು ಕೊಟ್ರೆ ತೊಂದರೆ ಇಲ್ಲ.
ದೇಹದಲ್ಲಿ ಡ್ರೈ ಅಂಡ್ ಹೀಟ್ ಕ್ರಿಯೇಟ್ ಆಗಿರ್ಬೇಕು ಹಣ್ಣು ಕೊಡೋದಕ್ಕೆ. ನಿಮ್ಮ ಮಗು ಎರಡು ಕೋಣೆಯಲ್ಲಿ ಇರ್ತತೆ, ಹಾಲಲ್ಲಿ ಬೆಡ್ರೂಮ್ ಅಲ್ಲಿ, ಹೊರಗಡೆ ಬಿಸಿಲಿಗೂ ಬಿಡಲ್ಲ, ನಾಲ್ಕು ಮಕ್ಕಳ ಜೊತೆನೂ ಬಿಡಲ್ಲ. ಅಲ್ಲಿ ಸ್ಕೂಲಿಗೆ ಹೋದ್ರೆ ಅದನ್ನು ಕ್ಲೋಸ್ಡ್ ಆಗಿರ್ತತೆ, ಎ ಸಿ ಅಲ್ಲಿ ಇರ್ತತೆ. ಹ ನಿಮ್ಮ ಮಗು ಎಕ್ಸ್ಟ್ರೀಮ್ ವಾರ್ಮ್ ಆಗ್ತಾ ಇಲ್ಲ, ಅದಕ್ ಬೇಕಾದ್ರೆ ಟೆಸ್ಟ್ ಮಾಡಕ್ ನೀರ್ ಕುಡಿಯಕ್ ಕೊಡು, ಮತ್ತೆ ಇಷ್ಟೇ ಕುಡಿತೈತೆ, ಒಂದ್ ಎರಡು ಗುಟ್ಟು ಕುಡ್ದು ಸಾಕಂತೈತೆ. ಘಟ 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 ಒಂದ್ ಎರಡು ಲೋಟ ಕುಡ್ದು ಅನ್ನಷ್ಟು ದಾಹ ಇಲ್ಲ. ಅಂತ ಮಗುಗೆ ಈ ಡಬ್ಬಾ ಸೈನ್ಸ್ ಕೇಳ್ ಮಾತ್ ಕೇಳ್ಬಿಟ್ಟು ದಿನ ಹಣ್ಣು ಕೊಡಿ ನಿಮ್ ಮಗುಗೆ ನ್ಯೂಟ್ರಿಷನ್ ಸಿಗುತ್ತೆ ಅಂತ. ನ್ಯೂಟ್ರಿಷನ್ ಸಿಗಲ್ಲ, ಲಂಗ್ ಕೋಲ್ಡ್ನೆಸ್ ಸಿಗುತ್ತೆ. ದಿನ ಬಾಳೆಹಣ್ಣು ಕೊಟ್ಟೆ, ಸೇಬು ಕೊಟ್ಟೆ, ಆರೆಂಜ್ ಕೊಟ್ಟೆ, ಸಪೋಟ ಕೊಟ್ಟೆ, ಆ ಅದ್ಯಾವ ಸೀಬೆ ಹಣ್ಣು ಕೊಟ್ಟೆ, ಪಪಾಯ ಕೊಟ್ಟೆ, ಎಲ್ಲದನ್ನು ಕೊಡಿ, ಬೇಡ ಅನ್ನಲ್ಲ. ಬಟ್ ಒಂದ್ ಕ್ವಾಲಿಟಿ ಅರ್ಥ ಮಾಡ್ಕೊಳ್ಳಿ, ಎಲ್ಲಾ ಹಣ್ಣುಗಳು ನಿಮ್ಮ ದೇಹನ ಬಿಸಿ ಮಾಡಲ್ಲ, ತಂಪ್ ಮಾಡ್ತವೆ, ನಿಮ್ಮ ದೇಹನ ಕೂಲ್ ಮಾಡ್ತವೆ. ಕೂಲ್ ಮಾಡ್ತೈತಂದ್ರೆ ಅದಕ್ಕೆ ಆಪೋಸಿಟ್ ಎನರ್ಜಿ ನಿನ್ನಲ್ಲಿ ಇರ್ಬೇಕಲ್ಲ. ನಿನ್ನ ದೇಹ ಬಿಸಿ ಇಲ್ದಂಗೆ ನೀನ್ ಹಣ್ಣು ತಿಂದ್ರೆ ಏನಾಗುತ್ತೆ? ಕಫ ಕಟ್ಟುತ್ತೆ, ವೀಸಿಂಗ್ ಆಗುತ್ತೆ, ಕೋಲ್ಡ್ ಆಗುತ್ತೆ. ಅದು ಸ ಮಕ್ಳಿಗೆ ಮಾತ್ರ ಅಲ್ಲ, ದೊಡ್ಡವ್ರಿಗೂ ಸೇರ್ಸಿ ಹೇಳ್ತಿರೋದು. ಎಲ್ಲಾ ಡಯಾಬಿಟಿಸ್ ಪೇಷಂಟ್ಗೂ ನಾನು ಹೇಳೋದೊಂದೇ, ಹಣ್ಣು ತಿನ್ಬೇಡಿ ಅಂತ. ಯಾಕೆ? ಎಲ್ಲಾ diabetes patient stomach, spleen, pancreas, liver ನಾಲ್ಕು ಆರ್ಗನ್ ಕೋಲ್ಡ್ ಆಗಿರ್ತವೆ. ಕೋಲ್ಡ್ ಆಗಿರ್ತವೆ in the sense they are not performing well. ಆ ಯಾಂಗ್ ಎನರ್ಜಿ ಕಡಿಮೆ ಇರೋದ್ರಿಂದ ಅದ್ರ ಪರ್ಫಾರ್ಮೆನ್ಸ್ ಕಡಿಮೆ ಆಗಿರುತ್ತೆ. ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ, ನಿಮ್ ಶುಗರ್ ಏನಾರು ಇನ್ನೂರ ಇನ್ನೂರ ಐವತ್ತಿತ್ತಾ, ನಾಲ್ಕು ದಿವಸ ಹತ್ತತ್ತು ಕಿಲೋಮೀಟರ್ ವಾಕ್ ಮಾಡಿ, ಬೆವರು ಇಳಿಯೋ ತನಕ ಒಂದ್ ಮೂರ್ನಾಲ್ಕು ಗಂಟೆ ಚೆನ್ನಾಗಿ ವಾಕ್ ಮಾಡಿ, ಶುಗರ್ ಲೆವೆಲ್ ಚೆಕ್ ಮಾಡಿ, ಏನಾಗಿರ್ತೈತೆ? ಐವತ್ತರವತ್ತು ನಂಬರ್ ಡೌನ್ ಆಗಿರ್ತೈತೆ. ಇನ್ನೂರ ಐವತ್ತಿರೋದು ನೂರ ಎಪ್ಪತ್ತಕ್ಕೆ ಬಂದ್ಬಿಟ್ಟಿರ್ತೈತೆ. ಬರುತ್ತಾ ಇಲ್ಲ? ಬರುತ್ತೆ. ವಾಕಿಂಗ್ ಕಂಟಿನ್ಯೂಸ್ ಮಾಡಿದಾಗ ಶುಗರ್ ಯಾಕೆ ಡೌನ್ ಆಯ್ತು ಅಂದ್ರೆ ನಿಮ್ಮ ದೇಹದಲ್ಲಿ ಯಾಂಗ್ ಎನರ್ಜಿ ಇಲ್ಲ. ನೀವು ವಾಕಿಂಗ್ ಇಂದ ಕೆಲಸದಿಂದ ಬಿಸಿಲಲ್ಲಿ ಎಕ್ಸ್ಪ್ಲೋರ್ ಆಗೋದ್ರಿಂದ ಯಾಂಗ್ ಎನರ್ಜಿನ ಕ್ರಿಯೇಟ್ ಮಾಡಿದ್ರೆ ಆ ಲಿವರು, ಪ್ಯಾಂಕ್ರಿಯಸ್, ಸ್ಪ್ಲೀನು, ಸ್ಟಮಕ್ದು ಎನರ್ಜಿ ರೈಸ್ ಆಗ್ಬಿಟ್ಟು ಫಂಕ್ಷನ್ ಬೆಟರ್ ಆಗ್ಬಿಟ್ಟು ಶುಗರ್ ಲೆವೆಲ್ ಕಮ್ಮಿ ಆಯ್ತು.
ಇದು ಪ್ರಾಕ್ಟಿಕಲಿ ನಮ್ಗೆಲ್ರಿಗೂ ಗೊತ್ತು, ವಾಕಿಂಗ್ ಮಾಡಿದ್ರೆ ಶುಗರ್ ಕಮ್ಮಿ ಆಗ್ತತೆ. ಸೊ ವಾಕಿಂಗ್ ಮಾಡಿದಾಗ ಅಂತ ಅದ್ಭುತ ಏನಾಯ್ತು? ಏನೂ ಆಗಿಲ್ಲ, ಯಾಂಗ್ ರೈಸ್ ಆಗಿದೆ, ಇನ್ ಡೌನ್ ಆಗಿದೆ. ಅದ್ರ ಅರ್ಥ ಏನು? ಡಯಾಬಿಟಿಸ್ ಪೇಷಂಟ್ ಅಲ್ಲಿ ಯಾಂಗ್ ಇಲ್ಲ. ಎಲ್ಲಾ ಹಣ್ಣುಗಳು ನಿಮ್ ಯಾಂಗ್ನ ರೈಸ್ ರೆಡ್ಯೂಸ್ ಮಾಡ್ತವೆ. ಯಾವುದೇ ಹಣ್ಣು ತಿನ್ನಿ, ಬಾಡಿ ಕೂಲ್ ಆಗುತ್ತೆ, ಬಾಡಿ ಕೂಲ್ ಆಗುತ್ತೆ, ಶುಗರ್ ರೈಸ್ ಆಗುತ್ತೆ. ರೈಸ್ ಆಗುತ್ತೆ ಇಲ್ಲ? ಚೆಕ್ ಮಾಡ್ಕೊಳ್ಳಿ. ಒಂದು ಬಾಳೆಹಣ್ಣು ತಿಂದು, ಒಂದು ಪೈನಾಪಲ್, ಪರಂಗಿ ಹಣ್ಣು ತಿಂದು, ಯಾವುದೇ ಒಂದು ಹಣ್ಣು ತಿಂದು ಚೆಕ್ ಮಾಡ್ಕೊಳ್ಳಿ, ಶುಗರ್ ಜಾಸ್ತಿ ಆಗಿರುತ್ತೆ. ಯಾಕೆ ಜಾಸ್ತಿ ಆಯ್ತು? ತಂಪು ಜಾಸ್ತಿ ಆಯ್ತು. ಸೊ ನಾನು ಹೇಳೋದಿಷ್ಟೇ, ನೀವು ಹಣ್ಣು ತಿನ್ನಿ ಒಳ್ಳೇದು, ಬಟ್ ಹಣ್ಣು ತಿನ್ನೋದಕ್ಕಿಂತ ಮುಂಚೆ ನೀವು ಬಿಸಿಯಾಗಿರ್ಬೇಕು. ಒಂದು ಐದು ಆರು ಕಿಲೋಮೀಟರ್ ಚೆನ್ನಾಗಿ ವಾಕ್ ಮಾಡಿದ್ರೆ ನಿಮ್ಗೊಂದು ಅರ್ಧ ಬಾಳೆಹಣ್ಣು ತಿನ್ನೋ ಯೋಗ್ಯತೆ ಬರುತ್ತೆ. <laughs> ದಿನಕ್ಕೆ ನಾಲ್ಕೈದು ಬಾಳೆಹಣ್ಣು ತಿಂತಾ ಇದ್ದೀರ ಅಂದ್ರೆ ನೀವು ಎಷ್ಟು ವಾಕ್ ಮಾಡಿರ್ಬೇಕು, ಎಷ್ಟು ಬಿಸ್ಲಿಗೆ ನಡೆದಿರ್ಬೇಕು. ಹಾ, ಅವ್ರು ಎಷ್ಟು ಬೇಸ ಹೇಳ್ತಾರೆ ಗೊತ್ತಾ ಪೇಷಂಟು? ಇಲ್ಲ ಸರ್, ದಿನ ಒಂದು ಬಾಳೆಹಣ್ಣು ತಿಂದೆ ಸರ್, ನನ್ಗೆ ತಿನ್ನಪ್ಪ, ಅಷ್ಟು ವಾರ್ಮ್ ಐತ ದೇಹ. ಅದ್ರಾಗ ಇನ್ನೊಂದು ಹೇಳೋದು, ಸರ್ ನಾವೆಲ್ಲ ಪಚ್ಚ ಬಾಳೆ ಅವು ತಿನ್ನಲ್ಲ ಸರ್, ಏಲಕ್ಕಿ ಬಾಳೆಹಣ್ಣು ಒಳ್ಳೇದಲ್ಲ ಸರ್, ಅದೇ ತಿಂತೀನಿ. ನಾನ್ ಹಂಗೆ ಅನ್ಕೊಂಡಿದ್ದೆ, ಬಟ್ ರೀ ಅದ್ರ ಮೇಲೆ ವರ್ಕ್ ಮಾಡಿದ್ಮೇಲೆ ಗೊತ್ತಾಯ್ತು, ನೀವು ತಿನ್ನೋ ಎಲ್ಲಾ ಏಲಕ್ಕಿ ಬಾಳೆಹಣ್ಣು ಹೈಬ್ರಿಡ್, ಅದ್ ನಿಮ್ ಶುಗರ್ನ ತುಂಬಾ ಜಾಸ್ತಿ ಮಾಡುತ್ತೆ. ಯಾಕೆ ಹೇಳಿ? ಬಾಳೆಹಣ್ಣು ತಿಂದ್ ನೋಡಿ, ಅದಕ್ಕೆ ಅದ್ರ ರುಚಿ ನೋಡೇ ಗೊತ್ತಾಗುತ್ತಲ್ವಾ. ಎಲ್ಲಾ ಸಿಹಿ ಪದಾರ್ಥಗಳು ನಿಮ್ಮ ಇನ್ನನ್ನ ರೈಸ್ ಮಾಡ್ತವೆ. ಏಲಕ್ಕಿ ಬಾಳೆಹಣ್ಣು ಎಕ್ಸ್ಟ್ರೀಮ್ ಸ್ವೀಟ್ ಇರುತ್ತೆ, it's hybrid. ಇನ್ನೊಂದು ನಾಟಿ ಬಾಳೆ ಬರುತ್ತೆ, ಹುಳಿ ಹುಳಿ ಇರುತ್ತೆ ಸ್ವಲ್ಪ, ಸುಗಂಧಿ ಬಾಳೆಹಣ್ಣು ಅಂತ. ಹಣ್ಣಿನ ವ್ಯಾಪಾರನ ಕೇಳೋಣ. ರಾಚಟಿ, ನಾಟಿ ಹಣ್ಣು ಸಿಗುತ್ತೆ?
ಸರ್ ಹಂಪೆ ಹಂಪೆ ಸೈಡ್ ಸಿಗುತ್ತೆ ಸರ್, ಹಂಪೆ ಹೊಸಪೇಟೆ ಸೇಲಂ
ಹಾ, ನಮ್ಮೂರ್ ಕಡೆ ಬೆಳಿತಾರೆ ಸುಗಂಧಿ ಬಾಳೆ ಅಂತ.
ಸಿಗುತ್ತೆ ಸರ್. ಆಯ್ತು ಸರ್.
ಇಷ್ಟುದ್ದ ಇಷ್ಟುದ್ದ ಇರುತ್ತೆ, ಇಷ್ಟು ದಪ್ಪ ಇರುತ್ತೆ.
ಅದನ್ ಅದನ್ ತಿನ್ನಲ್ಲ ಸರ್ ಯಾರು.
ಅದನ್ನ ತಿನ್ನಲ್ಲ, ಹುಳಿ ಇರುತ್ತೆ ಅಂತ.
ಹುಳಿ ಇರುತ್ತೆ, ತಿನ್ನಲ್ಲ ಸರ್, ಸ್ವೀಟ್ ತಿಂತಾರೆ.
ಅದು ಹುಳಿ ಇರುತ್ತಂತ ತಿನ್ನಲ್ಲ. ಬಟ್ ನಾನು ಊರಿಗೆ ಹೋದಾಗೆಲ್ಲ ಅದನ್ನ ಒಂದು ನಾಲ್ಕು ಚಿಪ್ ಎತ್ಕೊಂಡ್ ಬರ್ತೀನಿ. ನನ್ ಮಗಳು ಬಾಳೆಹಣ್ಣು ಅಂದ್ರೆ ಅದೊಂದೇ ಕೊಡೋದು ಬಾಳೆಹಣ್ಣು. ನೀನು ಹೊರಗಡೆಯಿಂದ ಯಾವ ಬಾಳೆಹಣ್ಣು ನನ್ ಮನೆಗ್ ತರಕ್ ಬಿಡಲ್ಲ. ಯಾಕೆ ಅಂದ್ರೆ ಎಲ್ಲಾ ಹೈಬ್ರಿಡ್.
ಎಲ್ಲ ಹೈಬ್ರಿಡ್ ಸರ್.
ಅದು ನೆಕ್ಸ್ಟ್ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಿಮ್ಗೆ ಆ ಆಹಾರದ ರುಚಿ ಮೇಲೆ ಕ್ಲಾಸ್ ತಗೋತೀನಿ, ಅವಾಗ ಗೊತ್ತಾಗುತ್ತೆ.
ಜವಾರಿ ಕೊಟ್ರೆ ತಿನ್ನಲ್ಲ ಸರ್. ಸರ್ ಜವಾರಿ ಹಣ್ಣು ಯಾವ ಹಣ್ಣು ಕೊಟ್ರು ತಿನ್ನಲ್ಲ ಸರ್ ಜನ.
ಹಾ,
ಜವಾರಿ ಹಣ್ಣು ಯಾವ ಹಣ್ಣು ಕೊಟ್ರು ಜನ ತಿನ್ನಲ್ಲ. ಅವ್ರಿಗೆ ಬೇಕಾಗಿರೋದು ಕಲರು, ಸೈಜು ಇಷ್ಟೇ ಸರ್. ಜವಾರಿ ಹಣ್ಣು ಎಲ್ಲ ಚಿಕ್ಕ ಬರುತ್ತೆ, ಶೈನಿಂಗ್ ಇರಲ್ಲ.
ಸ್ವೀಟ್ ಇರ್ಬೇಕು.
ಅಲ್ಲ ಸರ್, ಸ್ವೀಟ್ ಇರ್ಬೇಕು. ಚಿಕ್ಕದ್ ಬರುತ್ತೆ ಸರ್ ಜವಾರಿ ಹಣ್ಣು, ಅದು ಸೈಜ್ ಕೇಳ್ತಾರೆ. ಸೀಬೆಕಾಯಿ ಆದ್ರೆ ಅಷ್ಟೇ ಸರ್, ಸೈಜ್ ಬರ್ತವೆ ಅವೆಲ್ಲ ಹೈಬ್ರಿಡ್.
ಹ್ಮ್
ಜವಾರಿ ಹಣ್ಣು ಇಷ್ಟೇ ಸೈಜ್ ಬರ್ತವೆ, ತಿನ್ನಲ್ಲ. ಆ ಇವೇನಪ್ಪ ಇಷ್ಟಿಷ್ಟು ಸಣ್ಣ ಅದಾವ ಹಿಂಗ್ ರೇಟ್ ಹೇಳ್ತೀರಾ ಅಂತಾರೆ.
ಹೇಳಿ ಅದೇನಂತಾರಲ್ಲ, ಆ ಮೂರ್ಖರ ಪ್ರಪಂಚದಲ್ಲಿ ನೀನ್ ಏನಾರು ಒಳ್ಳೇದ್ ಹೇಳಕ್ ಹೋದ್ರೆ ನೀನು ಶತಮೂರ್ಖ ಅನ್ಕೋತಾರ.
ಅದೇ ನಿಜ sir.
So thank you for your feedback. ನಮ್ದು ಒಂದ್ ಎರಡು ಎಕರೆ ಮಾವಿನ ತೋಟ ಇದೆ, ತಗೊಂಡಿರೋದು, ನಾನು ಬೆಳೆಸಿರೋದಲ್ಲ. ಸೊ ಹಾಗಾಗಿ ಅದನ್ನೇನು ಅಲ್ಲಿಂದ ಒಂದ್ ಹಣ್ಣು ಕಿತ್ಕೊಂಬರಲ್ಲ. ಅಲ್ಲೊಬ್ಬ ಸಾಹೇಬ್ ಬರ್ತಾನೆ, ಅವನಿಗೆ ಇಷ್ಟಕ್ಕಂತ ಲೀಸಿಗೆ ಕೊಟ್ಬಿಡ್ತೀನಿ. ಬಟ್ ಸಾಹೇಬಿಗೆ ಕರೆದು ಹೇಳ್ತೀನಿ, ಅವ್ನು ನಮ್ ತರ ನೂರಾರು ಎಕರೆ ಲೀಸಿಗೆ ತಗೊಂಡು ಅವ್ರು ಹಣ್ಣನ್ ಮಾರ್ತಾರೆ. ಬಟ್ ಎಲ್ಲಾ ಮಾವಿನ ತೋಟದಲ್ಲಿ ಅಲ್ಲಲ್ಲಲ್ಲಿ ಒಂದು ಜವಾರಿ ಮರ ಇರ್ತೈತೆ, ದೊಡ್ಡದು ನಾಟಿ ಮರ. ಆ ಮರದಲ್ಲಿನ ಹಣ್ಣು ಯಾರು ಕಿತ್ಕೊಳಲ್ಲ, ಗಿಳಿ ತಿಂದು ಅದು ಬಿದ್ದು ಹಂಗೆ ಕೆಳಗಡೆ ಬಿದ್ದು ಕೊಳ್ತೋಗ್ತೈತೆ. ನನ್ಗನ್ ಕರೆದು ಹೇಳ್ದೆ, ನನ್ನ ನನ್ನ ಲೀಸಿಗೆ ಹಾಕೊಂಡಿದೀಯಲ್ವಾ ನಂದ ತೋಟನ, ನೀನ್ ಒಂದ್ ರೂಪಾಯಿ ಕೊಡ್ಬೇಡ, ಫ್ರೀ ತಗೊಂಬಿಡ ಅಂದೆ. ಅವ್ನಿಗೆ ಖುಷಿ ಆಗ್ಬಿಡ್ತು, ಯಾಕೆ ಸರ್ ಅಂದೆ. ನೀನ್ ಏನ್ ಬೇಡ, ನೀ ನೀನ್ ಎಲ್ಲೆಲ್ಲಿ ಲೀಸ್ಗೆ ಹಾಕೊಂಡಿರ್ತೀಯಲ್ಲ ಅಲ್ಲೆಲ್ಲ ನಾಟಿ ಮರ ಇರ್ತಾವಲ್ಲ, ಆ ಹಣ್ಣನ್ ಕಿತ್ಕೊಡು ಸಾಕ್ ನನಗೆ ಅಂತಂದೆ. ನನ್ ಬೇರೆ ಏನು ದುಡ್ಡು ಬೇಡ ನಿನ್ನ ಹತ್ರ. ಅದ್ಭುತ ನಾಟಿ ಮರದ ಹಣ್ಣು ಎಲ್ಲಾ ಶುಗರ್ ಪೇಷಂಟ್ ತಿಂದು ನಿಮ್ ಶುಗರ್ ಚೆಕ್ ಮಾಡಿ, ರೈಸ್ ಆಗಲ್ಲ. ರೈಸ್ ಮೀನ್ಸ್ ವೆರಿ ಒಂದು ಐದು ಹತ್ತು ಇಪ್ಪತ್ತು ರೈಸ್ ಆಗ್ಬೋದು. ಬಟ್ ಅದೇ ಹೈಬ್ರಿಡ್ ಮ್ಯಾಂಗೋ ತಿನ್ನಿ ನೂರ್ ರೈಸ್ ಆಗುತ್ತೆ. ಸೊ ಡಯಾಬಿಟಿಸ್ ಪೇಷಂಟ್ ಬಿಟ್ಟಾಕಿ, ಹೆಲ್ತಿ ಪೀಪಲ್, ನಾರ್ಮಲ್ ಪೀಪಲ್, ನೀವು ಈ ಪ್ರೆಸೆಂಟ್ ಆಗಿ ಸಿಗೋ ಮಾವಿನ ಹಣ್ಣನ್ ತಿಂದ್ರೆ ಎರಡು ಇಲ್ಲ ಮೂರ್ ತಿಂದ್ರೆ ಸ್ಟಮಕ್ ಬ್ಲೋಟಿಂಗ್ ಆಗುತ್ತೆ, ಹೆವಿನೆಸ್ ಆಗುತ್ತೆ. ಆಗತ್ತೆ ಇಲ್ಲ? That means ನೀವು ತಿನ್ನೋ ಎಲ್ಲಾ ಮಾವಿನ ಹಣ್ಣಿನಲ್ಲಿ ಶಕ್ತಿ ಇಲ್ಲ. ನೀವು ಹಣ್ಣು ತಿನ್ನೋದಾದ್ರೆ ಮರದಲ್ಲಿರೋ ಹಣ್ಣು ತಿನ್ನಿ, ಗಿಡದಲ್ಲಿರೋ ಹಣ್ಣು ಬೇಡ. ಮಾರ್ಕೆಟ್ ಅಲ್ಲಿ ಸಿಗೋ ನೈಂಟಿ ನೈನ್ ಪರ್ಸೆಂಟ್ ಎಲ್ಲಾ ಹಣ್ಣುಗಳು ಗಿಡದಲ್ಲಿ ಬೆಳೆಯೋದು. ಒಂದ್ ಹತ್ತಡಿ ಹನ್ನೆರಡು ಅಡಿ ಬೆಳೆದಿರ್ತಾವ ಅಷ್ಟೇ. ಹಣ್ಣು ತಿನ್ಬೇಕಂದ್ರೆ ಇಪ್ಪತ್ತೈದು ಮೂವತ್ತಡಿ ನಲವತ್ತಡಿ ಬೆಳೆದಿರ್ತತಲ್ಲ ಮರ, ಆ ಹಣ್ಣು ತಿನ್ನಿ. ಈ ಸತಿ ಬಸವ ಆರ್ಗ್ಯಾನಿಕ್ಸ್ ಅಲ್ಲಿ ಪ್ಲಾನ್ ಮಾಡ್ತಾ ಇದೀನಿ, ಒಂದ್ ಐವತ್ತು ಗಿಡ ತಗೋತೀನಿ, ನನ್ನ ತೋಟದ ಫ್ರೀಯಾಗಿ ಕೊಟ್ಬಿಡ್ತೀನಿ ಅವನಿಗೆ. ಒಂದ್ ಐವತ್ತು ಹಣ್ಣು ತಗೊಂಡ್ ಕಿತ್ಕೋತೀನಿ. ಸೊ ನಿಮಗೆ ಆ ನಾಟಿ ತಳಿ ಹಣ್ಣು ತಿನ್ ಕೊಡ್ತೀನಿ. ಎಷ್ಟ್ ಜನ ಕೊಡ್ತೀನೋ ಗೊತ್ತಿಲ್ಲ, ಒಂದು ಅಟ್ಲೀಸ್ಟ್ ಒಂದ್ ಇಪ್ಪತ್ ಮೂವತ್ತು ಟ್ರೈ ಆದ್ರೂ ಈ ಸತಿ ಕೊಡೋಣ ಅನ್ಕೊಂಡಿದ್ದೀನಿ. ಅದ್ಭುತವಾದ ರುಚಿ ಇರುತ್ತೆ. ರುಚಿ ಅಂತಂದ್ರೆ ಸ್ವೀಟ್ ಇರಲ್ಲ, ಅದ್ರಲ್ಲಿ ಎಲ್ಲಾ ರುಚಿಗಳು ಇರ್ತತೆ. ಸ್ವಲ್ಪ ಹುಳಿ ಇರ್ತತೆ, ಸ್ವಲ್ಪ ಸ್ವೀಟ್ ಇರ್ತತೆ, ಸ್ವಲ್ಪ ಒಗರು ಇರ್ತತೆ, ಬೇರೆ ಬೇರೆ ಆರೋಮ ಇರ್ತತೆ. ಅದು ನಾಟಿ, ಅದು ದೇಶಿ ತಳಿ. ಓಕೆ, ಸೊ ಸುಮಾರು ರಿಸರ್ಚ್ ಮಾಡೋದಿದೆ ಹಣ್ಣುಗಳು ತರಕಾರಿಗಳು ಒಂದ್ ಇದ್ರಲ್ಲಿ. ಉದ್ದೇಶ ಇಷ್ಟೇ, ಯಾಂಗ್ ಎನರ್ಜಿನ ಕೆಲಸ ಮಾಡಿ ವಾಕಿಂಗ್ ಮಾಡಿ ತಗೊಂಡ್ಬಿಡ್ಬೋದು. ಬಟ್ ಇನ್ನು ಹಂಗಾಗಲ್ಲ, ಊಟ ಬಿದ್ರೇನೆ ಇನ್ನು, ಇಲ್ಲಾಂದ್ರೆ ಇನ್ ಸಿಗಲ್ಲ ದೇಹಕ್ಕೆ, ಪೋಷಣೆ ಸಿಗಲ್ಲ.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.